ನಮಸ್ಕಾರ ಸ್ನೇಹಿತರೆ, Mohitha real estate ಗೆ ಸ್ವಾಗತ. ನೋಡಿ ಸ್ನೇಹಿತರೆ, ಈಗ ಬಂದಿರೋಂಥ ಜಾಗ ನಿಮಗೆ ಒಂದು 13ರಿಂದ 14 ಎಕರೆ ಬರ್ಬೋದು. ಪ್ಯೂರ್ ರೆಡ್ ಸಾಯಿಲು, ಒಂದೇ ಸಮಕ್ಕಿದೆ. ನೋಡಿ, ಅದು ಆ ಕಡೆ ನಿಮಗೆ ಚಾನಲ್ ರಸ್ತೆ ಬರುತ್ತೆ. ಚಾನಲ್ ರಸ್ತೆಗೆ ಅಟ್ಯಾಚ್ ಆಗಿರೋಂಥ ಜಾಗ ಇದು. ನೋಡಿ, ಎಲ್ಲ ಪ್ಯೂರ್ ಅಲ್ಲವರೆಗೂ ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಅಲ್ಲೊಂದು ಗೇಟ್ ಇಟ್ಟಿದ್ದಾರೆ. ಆ ಗೇಟಿನ ಹಿಂಗೆ ಬಂದು ಹಿಂಗೆ ಬಂದು ನೋಡಿ ಆ ಬೇಲಿವರೆಗೂ, ಮತ್ತು ಹಂಗೆ ಹೋಗಿ ಅಲ್ಲೊಂದು TC ಕಾಣಿಸ್ತಿದೆ, ಆ TCವರೆಗೂ ಬರುತ್ತೆ. ಸೂಪರ್ ಆಗಿರೋಂಥ ಜಾಗ, red soil, pure red soil. ನೀವು ಡಾಂಬರ್ ರೋಡಿಂದ ಒಂದು 700ರಿಂದ 800 ಮೀಟ್ರ್ ಆಗುತ್ತೆ. ನೋಡಿ, ಏನು ಬೇಕಾದ್ರೂ ಮಾಡ್ಬೋದು ಈ ಜಾಗದಲ್ಲಿ ನೀವು. ತರಕಾರಿ ಬೆಳೆ ಬೆಳಿಬೋದು, ಏನು ಬೇಕಾದ್ರೂ ಮಾಡ್ಬೋದು. ಸೂಪರ್ ಆಗಿರೋಂಥ ಜಾಗ, ರೆಡ್ ಸಾಯಿಲು, ಸಿಂಗಲ್ ಓನರು. ನೋಡಿ, ಸೂಪರ್ ಆಗಿರೋ ಜಾಗ ಮಾತ್ರ. ಆ TC ಇದೆಯಲ್ಲ, ಅಲ್ಲಿವರೆಗೂ ಬರುತ್ತೆ. ಮತ್ತು ಹಂಗೆ ಬಂದು ಹಂಗೆ ಬಂದು ಹಂಗೆ ಬಂದು ಈ ರೋಡಲ್ಲಿ ತುಂಬ ಬೆಂಗಳೂರವರು ತುಂಬ ಜನ ಮಾಡಿದ್ದಾರೆ. ಮಳವಳ್ಳಿಯಿಂದ ಒಂದು 12 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ 112 ಕಿಲೋಮೀಟ್ರು. ಸೂಪರ್ ಇದೆ. ಡಾಂಬರ್ ರೋಡಿಂದ ಒಂದು 600 ಮೀಟ್ರ್ ಅಷ್ಟೇ, 1 ಕಿಲೋಮೀಟ್ರ್ ಅಂದ್ಕೊಳ್ಳಿ, 600ರಿಂದ 800 ಮೀಟ್ರು. ಸೂಪರ್ ಇದೆ ಸಾಯಿಲು, 13ರಿಂದ 14 ಎಕರೆ. ಸೂಪರ್ ಇದೆ ಸಾಯಿಲ್ ಮಾತ್ರ, ರೆಡ್ ಸಾಯಿಲು. 1,10,000, 45 ಲಕ್ಷ ಹೇಳ್ತಾ ಇದ್ದಾರೆ ಎಕರೆ. ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಒಂದೇ ಬೌಂಡ್ರಿ, ಸೂಪರ್ ಇದೆ. ಯಾವ ರೀತಿ ತಂಟೆ ತಕರಾರಿಲ್ಲ. ಲೀಗಲ್ ಇರೋಂಥ ಡಾಕ್ಯುಮೆಂಟ್ಸ್ ಇದು, ಕ್ಲಿಯರ್ ಇದೆ ಎಲ್ಲ. ನಿಮಗೆ ಸರ್ಕಾರದಿಂದ ಹನಿ ನೀರಾವರಿ ಸಹ ಮಾಡಿದ್ದಾರೆ ಇಲ್ಲಿ. ರೆಡ್ ಸಾಯಿಲು, 14 ಎಕರೆ. ಮಧ್ಯ ಮಧ್ಯೆ ಒಂದು ಜಂಗಲ್ ಕಡೆ ಕಿತ್ತದು ಸೂಪರ್ ಆಗಿರುತ್ತೆ.